ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಹಂಸ ಆಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ನೀವು ಈ ಲಕ್ಷ್ಮೀನಾರಾಯಣರಂತೆ ಹಂಸ ಅಂದರೆ ಸಂಪೂರ್ಣ ನಿರ್ವಿಕಾರಿ ಆಗಬೇಕು. ನೀವೀಗ ಹಂಸ ಆಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ನೀವು ಈ ಲಕ್ಷ್ಮೀನಾರಾಯಣರಂತೆ ಹಂಸ ಅಂದರೆ ಸಂಪೂರ್ಣ ನಿರ್ವಿಕಾರಿ ಆಗಬೇಕು. ಪ್ರಶ್ನೆ: ಈ ಜ್ಞಾನ ಮಾರ್ಗದಲ್ಲಿ ತೀವ್ರವಾಗಿ ಹೋಗುವ ಸಹಜ ವಿಧಿ ಏನು? ಈ ಜ್ಞಾನ ಮಾರ್ಗದಲ್ಲಿ ತೀವ್ರವಾಗಿ ಹೋಗುವ ಸಹಜ ವಿಧಿ ಏನು? ಉತ್ತರ: ಈ ಯಜ್ಞದಲ್ಲಿ ತೀವ್ರವಾಗಿ ಹೋಗಬೇಕೆಂದರೆ ಎಲ್ಲ ವಿಚಾರಗಳನ್ನು ಬಿಟ್ಟು ತಂದೆಯ ನೆನಪಿನಲ್ಲಿ ತೊಡಗಿ. ಇದರಿಂದ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಪೂರ್ಣ ಕಚಡ ಹೊರಟು ಹೋಗುತ್ತದೆ. ನೆನಪಿನ ಯಾತ್ರೆಯೇ ಶ್ರೇಷ್ಠ ಪದವಿಯ ಆಧಾರವಾಗಿದೆ. ಇದರಿಂದ ನೀವು ಕವಡೆಯಿಂದ ವಜ್ರ ಆಗಲು ಸಾಧ್ಯ. ನಿಮ್ಮನ್ನು ಕವಡೆಯಿಂದ ವಜ್ರ, ಪತಿತರಿಂದ ಪಾವನ ಮಾಡುವುದು ತಂದೆಯ ಕರ್ತವ್ಯ ಆಗಿದೆ. ತಂದೆ ಇದನ್ನು ಮಾಡದೇ ಇರುವುದಕ್ಕೆ ಸಾಧ್ಯವಿಲ್ಲ.
ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಈ ಜಗತ್ತಿನಲ್ಲಿ ಕೆಲವರು ಹಂಸನೂ ಆಗಿದ್ದಾರೆ, ಹಾಗೆಯೇ ಕೊಕ್ಕರೆಯೂ ಆಗಿದ್ದಾರೆ. ಈ ಲಕ್ಷ್ಮೀನಾರಾಯಣ ಹಂಸ ಆಗಿದ್ದಾರೆ, ಇವರಂತೆ ನೀವು ಆಗಬೇಕು. ತಂದೆ ಹೇಳುತ್ತಾರೆ, ನೀವು ದೈವಿ ಸಂಪ್ರದಾಯದವರಾಗುತ್ತಿದ್ದೀರಿ, ನಾನು ನಿಮ್ಮನ್ನು ಹಂಸ ಮಾಡುತ್ತೇನೆ. ಈಗ ಪೂರ್ಣ ಆಗಿಲ್ಲ, ಆಗಬೇಕಿದೆ. ಹಂಸ ಮುತ್ತನ್ನು ಆರಿಸುತ್ತದೆ, ಕೊಕ್ಕರೆ ಕೊಳಕನ್ನು ತಿನ್ನುತ್ತದೆ. ಈಗ ನಾವು ಹಂಸ ಆಗುತ್ತಿದ್ದೇವೆ, ಆದ್ದರಿಂದ ದೇವತೆಗಳಿಗೆ ಹೂವು ಎಂದು ಕರೆಯಲಾಗುತ್ತದೆ ಹಾಗೂ ಅವರಿಗೆ ಅಂದರೆ ಮನುಷ್ಯರಿಗೆ ಮುಳ್ಳು ಎನ್ನಲಾಗುತ್ತದೆ. ಹಂಸರಾಗಿದ್ದೆವು, ಅನಂತರ ಕೆಳಗೆ ಇಳಿಯುತ್ತಾ ಕೊಕ್ಕರೆ ಆಗಿದ್ದೇವೆ. ಅರ್ಧ ಕಲ್ಪ ಹಂಸ, ಅರ್ಧ ಕಲ್ಪ ಕೊಕ್ಕರೆ. ಹಂಸ ಆಗುವುದರಲ್ಲಿಯೂ ಮಾಯೆಯ ವಿಘ್ನ ಬಹಳ ಬರುತ್ತದೆ. ಕೆಲವೊಂದು ಅಡಚಣೆಯೂ ಬರುತ್ತದೆ. ಮುಖ್ಯವಾಗಿ ದೇಹಾಭಿಮಾನದ ಅಡಚಣೆ ಬರುತ್ತದೆ. ಈ ಸಂಗಮದಲ್ಲಿಯೇ ನೀವು ಮಕ್ಕಳು ಪರಿವರ್ತನೆ ಆಗಬೇಕು. ಯಾವಾಗ ನೀವು ಹಂಸ ಆಗುತ್ತೀರಿಯೋ ಆಗ ನಂತರ ಹಂಸವೇ ಹಂಸ ಇರುತ್ತದೆ. ಹಂಸ ಅಂದರೆ ದೇವತೆಗಳು ಹೊಸ ಜಗತ್ತಿನಲ್ಲಿರುತ್ತಾರೆ. ಹಳೆಯ ಜಗತ್ತಿನಲ್ಲಿ ಒಬ್ಬರು ಹಂಸ ಆಗಿರಲು ಸಾಧ್ಯವಿಲ್ಲ. ಭಲೆ ಸನ್ಯಾಸಿಯಾಗಿದ್ದಾರೆ, ಆದರೆ ಅವರು ಸೀಮಿತದ ಸನ್ಯಾಸಿಯಾಗಿದ್ದಾರೆ. ನೀವು ಅಪರಿಮಿತದ ಸನ್ಯಾಸಿಯಾಗಿದ್ದೀರಿ. ಬಾಬಾರವರು ಅಪರಿಮಿತದ ಸನ್ಯಾಸವನ್ನು ಕಲಿಸಿದ್ದಾರೆ. ಈ ದೇವತೆಗಳಂತಹ ಸರ್ವಗುಣ ಸಂಪನ್ನ ಬೇರೆ ಯಾವುದೇ ಧರ್ಮದವರು ಆಗುವುದೇ ಇಲ್ಲ.
ಈಗ ತಂದೆ ಆದಿ ಸನಾತನ ದೇವತಾ ಧರ್ಮದ ಸ್ಥಾಪನೆ ಮಾಡಲು ಬಂದಿದ್ದಾರೆ. ಮೊಟ್ಟ ಮೊದಲು ನೀವೇ ಹೊಸ ಜಗತ್ತಿನಲ್ಲಿ ಸುಖದಲ್ಲಿ ಬರುತ್ತೀರಿ. ಬೇರೆ ಯಾರಾದರೂ ಹೊಸ ಜಗತ್ತಿನಲ್ಲಿ ಬರುತ್ತಾರೆಯೇನು? ಈ ದೇವತೆಗಳ ಧರ್ಮವೇ ಪ್ರಾಯಲೋಪವಾಗಿದೆ. ಈ ವಿಚಾರಗಳನ್ನು ಸಹ ನೀವೀಗಲೇ ಕೇಳುತ್ತಿದ್ದೀರಿ ಹಾಗೂ ತಿಳಿಯುತ್ತೀರಿ. ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ಅದೆಲ್ಲ ಮನುಷ್ಯನ ಮಾತಾಗಿದೆ. ಎಲ್ಲರದ್ದು ವಿಕಾರದಿಂದ ಜನ್ಮ ಆಗಿದೆ ಅಲ್ಲವೇ? ಸತ್ಯುಗದಲ್ಲಿ ವಿಕಾರದ ಯಾವುದೇ ವಿಚಾರ ಇಲ್ಲ. ದೇವತೆಗಳು ಪವಿತ್ರರಾಗಿದ್ದರು. ಅಲ್ಲಿ ಯೋಗ ಬಲದಿಂದಲೇ ಎಲ್ಲವೂ ನಡೆಯುತ್ತದೆ. ಇಲ್ಲಿ ಪತಿತ ಮನುಷ್ಯರಿಗೆ ಅಲ್ಲಿ ಮಗುವಿನ ಜನ್ಮ ಹೇಗೆ ಆಗುತ್ತದೆ ಎಂಬುದು ಏನು ಗೊತ್ತಿದೆ? ಅದರ ಹೆಸರೇ ನಿರ್ವಿಕಾರಿ ಜಗತ್ತು. ವಿಕಾರದ ಮಾತೇ ಇಲ್ಲ. ಪ್ರಾಣಿ ಮುಂತಾದವುಗಳ ಜನ್ಮ ಹೇಗೆ ಆಗುತ್ತದೆ ಎಂದು ಕೇಳುತ್ತಾರೆ. ಅಲ್ಲಿ ಇರುವುದೇ ಯೋಗಬಲ, ವಿಕಾರದ ಮಾತೇ ಇಲ್ಲ ಎಂದು ಹೇಳಿ. ಶೇಕಡ ನೂರರಷ್ಟು ನಿರ್ವಿಕಾರಿಯಾಗಿದ್ದಾರೆ. ನಾವಂತೂ ಶುಭವನ್ನು ನುಡಿಯುತ್ತೇವೆ. ನೀವು ಅಶುಭ ಎಂದು ಏಕೆ ಹೇಳುತ್ತೀರಿ? ಇದರ ಹೆಸರು ವೇಶ್ಯಾಲಯ ಎಂದಾಗಿದೆ ಮತ್ತು ಅದರ ಹೆಸರು ಶಿವಾಲಯ ಎಂದಾಗಿದೆ. ಆ ಶಿವಾಲಯದ ಸ್ಥಾಪನೆಯನ್ನು ಶಿವಬಾಬಾ ಮಾಡುತ್ತಿದ್ದಾರೆ. ಶಿವಬಾಬಾ ಶ್ರೇಷ್ಠಾತಿಶ್ರೇಷ್ಠ ಟವರ್ ಆಗಿದ್ದಾರಲ್ಲವೇ? ಶಿವಾಲಯವನ್ನು ಸಹ ಅದೇ ರೀತಿ ಎತ್ತರದನ್ನಾಗಿ ಕಟ್ಟುತ್ತಾರೆ. ಶಿವಬಾಬಾ ನಿಮ್ಮನ್ನು ಸುಖದ ಟವರನ್ನಾಗಿ ಮಾಡುತ್ತಾರೆ. ಸುಖದ ಟವರ್ನಲ್ಲಿ ಕರೆದೊಯ್ಯುತ್ತಾರೆ. ಆದ್ದರಿಂದ ಬಾಬಾರವರಲ್ಲಿ ಬಹಳ ಪ್ರೀತಿ ಇರುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಶಿವಬಾಬನ ಜೊತೆ ಬಹಳ ಪ್ರೀತಿ ಇರುತ್ತದೆ. ಶಿವಬಾಬನ ಮಂದಿರಕ್ಕೆ ಬಹಳ ಪ್ರೀತಿಯಿಂದ ಹೋಗುತ್ತಾರೆ, ಆದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ. ಈಗ ನೀವು ಮಕ್ಕಳು ಸರ್ವಗುಣ ಸಂಪನ್ನ ಆಗುತ್ತಿದ್ದೀರಿ. ಈಗ ಸಂಪೂರ್ಣ ಆಗಿಲ್ಲ. ಯಾವಾಗ ನಿಮ್ಮ ರಾಜಧಾನಿ ಪೂರ್ಣ ಸ್ಥಾಪನೆ ಆಗುತ್ತದೆಯೋ ಆಗ ನಿಮ್ಮ ಪರೀಕ್ಷೆ ನಡೆಯುತ್ತದೆ. ಅನಂತರ ಉಳಿದವರೆಲ್ಲರೂ ಸಮಾಪ್ತಿಯಾಗುತ್ತಾರೆ. ನಂತರ ಕ್ರಮಾನುಸಾರವಾಗಿ ಸ್ವಲ್ಪ ಸ್ವಲ್ಪ ಮಂದಿ ಬರುತ್ತಾ ಹೋಗುತ್ತಾರೆ. ನಿಮ್ಮದಂತೂ ಮೊದಲೇ ರಾಜಧಾನಿ ಶುರು ಆಗುತ್ತದೆ. ಬೇರೆ ಧರ್ಮಗಳಲ್ಲಿ ಮೊದಲು ರಾಜ್ಯಭಾರ ಶುರು ಆಗುವುದಿಲ್ಲ. ನಿಮ್ಮದಂತೂ ಸಾಮ್ರಾಜ್ಯವೇ ಆಗಿದೆ. ಈ ವಿಚಾರಗಳನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಬನಾರಸ್ನಲ್ಲಿ ಮಕ್ಕಳು ಸೇವೆಗೆ ಹೋದರು. ಅವರಿಗೆ ತಿಳಿಸುವ ನಶೆ ಇದೆ. ಆದರೆ ಆ ಜನರು ಇಷ್ಟೂ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಕೋಟಿಯಲ್ಲಿ ಕೆಲವರು ಎಂಬ ಗಾಯನವೂ ಇದೆ. ಎಲ್ಲೋ ವಿರಳರು ಹಂಸ ಆಗುತ್ತಾರೆ. ಆಗುವುದಿಲ್ಲವೆಂದರೆ ನಂತರ ಬಹಳ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಕೆಲವರಂತೂ ಶೇಕಡ ತೊಂಬತ್ತೈದರಷ್ಟು ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಶೇಕಡ ಐದರಷ್ಟು ಮಾತ್ರ ಪರಿವರ್ತನೆ ಆಗುತ್ತದೆ. ಹೈಯೆಸ್ಟ್ ಮತ್ತು ಲೋಯೆಸ್ಟ್ ನಂಬರಂತೂ ಇರುತ್ತದಲ್ಲವೇ? ಈಗ ಯಾರೊಬ್ಬರೂ ತನ್ನನ್ನು ಹಂಸ ಎಂದು ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಪುರುಷಾರ್ಥ ಮಾಡುತ್ತಿದ್ದಾರೆ. ಯಾವಾಗ ಜ್ಞಾನ ಪೂರ್ಣ ಆಗುತ್ತದೆಯೋ ಆಗ ಯುದ್ಧವೂ ಶುರು ಆಗುತ್ತದೆ. ಜ್ಞಾನವನ್ನಂತೂ ಪೂರ್ಣ ತೆಗೆದುಕೊಳ್ಳಬೇಕಲ್ಲವೇ? ಆ ಯುದ್ಧವೇ ಫೈನಲ್ ಆಗಿರುತ್ತದೆ. ಈಗಂತೂ ಯಾರೂ ಶೇಕಡ ನೂರರಷ್ಟು ಆಗಿಲ್ಲ. ಈಗಂತೂ ಮನೆ ಮನೆಗೆ ಸಂದೇಶ ತಲುಪಿಸಬೇಕು. ಬಹಳ ದೊಡ್ಡ ಕ್ರಾಂತಿಯಾಗುತ್ತದೆ. ಯಾರೆಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಮಾಡಿದ್ದಾರೆಯೋ ಎಲ್ಲರದ್ದು ಅಲುಗಾಡಲು ತೊಡಗುತ್ತದೆ. ಭಕ್ತಿಯ ತಾಕತ್ತು ಅಲುಗಾಡಲು ತೊಡಗುತ್ತದೆ. ಈಗ ಭಕ್ತರುಗಳ ರಾಜ್ಯ ಅಲ್ಲವೇ? ಅದರ ಮೇಲೆ ನೀವು ವಿಜಯವನ್ನು ಹೊಂದುತ್ತೀರಿ. ಈಗ ಪ್ರಜೆಯ ಮೇಲಿನ ಪ್ರಜೆಯ ರಾಜ್ಯವಿದೆ, ಅನಂತರ ಬದಲಾಗುತ್ತದೆ. ಈ ಲಕ್ಷ್ಮೀ ನಾರಾಯಣರ ರಾಜ್ಯವಾಗುತ್ತದೆ. ನೀವು ಸಾಕ್ಷಾತ್ಕಾರವನ್ನು ಮಾಡುತ್ತಿರುತ್ತೀರಿ. ಪ್ರಾರಂಭದಲ್ಲಿ ಹೇಗೆ ರಾಜಧಾನಿ ನಡೆಯುತ್ತದೆ ಎಂದು ನೀವು ಬಹಳ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದೀರಿ. ಆದರೆ ಸಾಕ್ಷಾತ್ಕಾರ ಮಾಡಿಕೊಂಡಿರುವವರು ಇಂದು ಇಲ್ಲ. ಡ್ರಾಮಾದಲ್ಲಿ ಯಾರದ್ದು ಯಾವ ಪಾತ್ರವಿದೆಯೋ ಅದು ನಡೆಯುತ್ತಲೇ ಇರುತ್ತದೆ. ಇದರಲ್ಲಿ ನಾವು ಯಾರದ್ದೇ ಮಹಿಮೆಯನ್ನು ಮಾಡಬಾರದು. ತಂದೆ ಸಹ ಹೇಳುತ್ತಾರೆ, ನೀವು ನನ್ನ ಮಹಿಮೆಯನ್ನೇಕೆ ಮಾಡುವಿರಿ? ಪತಿತರನ್ನು ಪಾವನ ಮಾಡುವುದೇ ನನ್ನ ಕರ್ತವ್ಯ ಆಗಿದೆ. ಶಿಕ್ಷಕರ ಕೆಲಸ ಓದಿಸುವುದಾಗಿದೆ. ತನ್ನ ಕರ್ತವ್ಯವನ್ನು ನಿರ್ವಹಿಸುವಂಥವರ ಮಹಿಮೆಯನ್ನೇನು ಮಾಡುವುದು? ತಂದೆ ಹೇಳುತ್ತಾರೆ, ನಾನೂ ಸಹ ಡ್ರಾಮಾದ ವಶದಲ್ಲಿದ್ದೇನೆ. ಇದರಲ್ಲಿ ತಾಕತ್ತು ಎಂಬುದೇನಿದೆ? ಇದಂತೂ ನನ್ನ ಕರ್ತವ್ಯ ಆಗಿದೆ. ಕಲ್ಪಕಲ್ಪ ಸಂಗಮದಲ್ಲಿ ಬಂದು ಪತಿತರಿಂದ ಪಾವನ ಮಾಡುವ ದಾರಿಯನ್ನು ತಿಳಿಸುತ್ತೇನೆ. ನಾನು ಪಾವನ ಮಾಡದ ಹೊರತು ಇರಲು ಸಾಧ್ಯವಿಲ್ಲ. ನನ್ನ ಪಾತ್ರ ಅಕ್ಯುರೇಟ್ ಆಗಿದೆ. ಒಂದು ಕ್ಷಣವೂ ತಡವಾಗಿ ಅಥವಾ ಬೇಗ ಬರಲು ಸಾಧ್ಯವಿಲ್ಲ. ಪೂರ್ಣ ಸರಿಯಾದ ಸಮಯಕ್ಕೆ ಸರ್ವೀಸ್ನ ಪಾತ್ರವನ್ನು ಅಭಿನಯಿಸುತ್ತೇನೆ. ಕ್ಷಣ ಕ್ಷಣಕ್ಕೂ ಏನು ಕಳೆಯುತ್ತದೆಯೋ ಡ್ರಾಮಾ ನನ್ನಿಂದ ಮಾಡಿಸುತ್ತದೆ. ನಾನು ಪರವಶನಾಗಿದ್ದೇನೆ. ಇದರಲ್ಲಿ ಮಹಿಮೆಯ ವಿಚಾರ ಇಲ್ಲ. ನಾನು ಕಲ್ಪಕಲ್ಪ ಬರುತ್ತೇನೆ. ನನ್ನನ್ನು ಕರೆಯುವುದೇ ಪತಿತರಿಂದ ಪಾವನ ಮಾಡಲು ಬನ್ನಿ ಎಂದು. ಎಷ್ಟೊಂದು ಪತಿತರಾಗಿದ್ದಾರೆ. ಒಂದೊಂದು ಅವಗುಣವನ್ನು ಬಿಡಿಸುವುದರಲ್ಲಿ ಎಷ್ಟೊಂದು ಶ್ರಮ ಹಿಡಿಸುತ್ತದೆ. ಬಹಳ ಸಮಯ ಪವಿತ್ರ ಆಗಿರುತ್ತಲೂ ಅನಂತರ ನಡೆಯುತ್ತಾ ನಡೆಯುತ್ತಾ ಮಾಯೆಯ ಪೆಟ್ಟು ಬೀಳುವುದರಿಂದ ಕಪ್ಪು ಮುಖ ಮಾಡಿಕೊಳ್ಳುತ್ತಾರೆ.
ಇದು ತಮೋಪ್ರಧಾನ ಜಗತ್ತೇ ಆಗಿದೆ. ಮಾಯೆ ಎಂಬ ಶತ್ರು ಬಹಳ ಎದುರಾಕಿಕೊಳ್ಳುತ್ತದೆ. ಸನ್ಯಾಸಿ ಅಂತೂ ವಿಕಾರದಿಂದಲೇ ಜನ್ಮ ತೆಗೆದುಕೊಳ್ಳುತ್ತಾರೆ. ಯಾವುದೇ ಜ್ಯೋತಿ ಜ್ಯೋತಿಯಲ್ಲಿ ಸಮಾವೇಶ ಆಗುವುದಿಲ್ಲ, ಮರಳಿ ಹೋಗಲು ಸಾಧ್ಯವಿಲ್ಲ. ಆತ್ಮ ಅಂತೂ ಅವಿನಾಶಿಯಾಗಿದೆ ಹಾಗೂ ಅದರ ಪಾತ್ರವೂ ಅವಿನಾಶಿಯಾಗಿದೆ. ಅನಂತರ ಜ್ಯೋತಿ ಜ್ಯೋತಿಯಲ್ಲಿ ಹೇಗೆ ಸಮಾವೇಶ ಆಗಲು ಸಾಧ್ಯ? ಎಷ್ಟು ಮಂದಿ ಮನುಷ್ಯರಿದ್ದಾರೆ ಅಷ್ಟೇ ಸಾಕಷ್ಟು ವಿಚಾರಗಳಿವೆ. ಅದೆಲ್ಲ ಮನುಷ್ಯನ ಮತ ಆಗಿದೆ. ಈಶ್ವರೀಯ ಮತ ಒಂದೇ ಆಗಿದೆ. ದೇವತಾ ಮತವಂತೂ ಇಲ್ಲಿ ಇರುವುದಿಲ್ಲ. ಸತ್ಯಯುಗದಲ್ಲಿ ದೇವತೆ ಇರುತ್ತಾರೆ. ಅಂದ ಮೇಲೆ ಇದು ಬಹಳ ಅರ್ಥ ಮಾಡಿಕೊಳ್ಳುವ ವಿಚಾರಗಳಾಗಿವೆ. ಮನುಷ್ಯರಂತೂ ಏನನ್ನೂ ತಿಳಿದುಕೊಂಡಿಲ್ಲ. ಆದ್ದರಿಂದ ದಯೆ ತೋರು ಎಂದು ಈಶ್ವರನನ್ನು ಕೂಗುತ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಆ ರೀತಿ ಯೋಗ್ಯರನ್ನಾಗಿ ಮಾಡುತ್ತೇನೆ ಯಾವುದರಿಂದ ನೀವು ಪೂಜೆಗೆ ಯೋಗ್ಯರಾಗುತ್ತೀರಿ. ಈಗೇನಾದರೂ ಪೂಜೆಗೆ ಯೋಗ್ಯರಾಗಿದ್ದೀರಾ? ಆಗುತ್ತಿದ್ದೀರಿ. ನೀವು ತಿಳಿಯುತ್ತೀರಿ, ನಾವು ಈ ದೇವತೆ ಆಗುತ್ತೇವೆ. ಅನಂತರ ಭಕ್ತಿ ಮಾರ್ಗದಲ್ಲಿ ನಮ್ಮದೇ ಮಹಿಮೆ ನಡೆಯುತ್ತದೆ. ನಮ್ಮದೇ ಮಂದಿರ ಮಾಡುತ್ತಾರೆ. ಚಂಡಿಕಾ ದೇವಿಯದ್ದು ಮೇಳ ನಡೆಯುತ್ತದೆ ಎಂದು ನಿಮಗೆ ಗೊತ್ತಿದೆ. ಚಂಡಿ ಯಾರೆಂದರೆ ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ಮತ್ತು ಸಹ ವಿಶ್ವವನ್ನು ಪವಿತ್ರ ಮಾಡುವುದರಲ್ಲಿ ಏನಾದರೊಂದು ಸಹಯೋಗವನ್ನಂತೂ ಕೊಡುತ್ತಾರಲ್ಲವೇ? ಸೇನೆ ಅಲ್ಲವೇ? ಶಿಕ್ಷೆ ಇತ್ಯಾದಿಯನ್ನು ಭೋಗಿಸಿ ಎಷ್ಟೇ ಆದರೂ ವಿಶ್ವದ ಮಾಲೀಕರಂತೂ ಆಗುತ್ತಾರಲ್ಲವೇ? ಇಲ್ಲಿ ಯಾವುದೇ ಕಾಡು ಜನರಿದ್ದರೆ ಅವರು ಸಹ ನಾವು ಭಾರತದ ಮಾಲೀಕರಾಗುತ್ತೇವೆ ಎಂದು ಹೇಳುತ್ತಾರೆ. ಇತ್ತೀಚೆಗೆ ನೋಡಿ, ಒಂದು ಕಡೆಯಂತೂ ಭಾರತ ನಮ್ಮ ಸರ್ವಶ್ರೇಷ್ಠ ದೇಶ ಆಗಿದೆ ಹಾಗೂ ಮತ್ತೊಂದು ಕಡೆ ಭಾರತದ ಸ್ಥಿತಿ ಏನಾಗಿ ಹೋಗಿದೆ ಎಂದು ಹಾಡುತ್ತಾರೆ. ರಕ್ತದ ನದಿಗಳು ಬಹಳ ಹರಿಯುತ್ತದೆ. ಒಂದು ರೆಕಾರ್ಡ್ನಲ್ಲಿ ಮಹಿಮೆ ಅಂದ ಹಾಗೆ ಮತ್ತೊಂದು ರೆಕಾರ್ಡ್ನಲ್ಲಿ ನಿಂದನೆ. ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವಂತೂ ಯಥಾರ್ಥ ರೀತಿ ಈಗ ತಂದೆಯನ್ನು ತಿಳಿಯುತ್ತೀರಿ. ಇವರುಗಳಿಗೆ ಭಗವಂತ ಓದಿಸುತ್ತಾರೆ ಎಂಬುದು ಮನುಷ್ಯರಿಗೇನು ಗೊತ್ತು? ಹೇಳುತ್ತಾರೆ, ವಾಹ್, ಇವರುಗಳು ಭಗವಂತನನ್ನು ಶಿಕ್ಷಕರನ್ನಾಗಿ ಮಾಡಿಟ್ಟಿದ್ದಾರೆ. ಅರೆ, ಭಗವಾನ್ ವಾಚ ಇದೆ ಅಲ್ಲವೇ? ನಾನು ನಿಮ್ಮನ್ನು ರಾಜರಿಗೂ ರಾಜನನ್ನಾಗಿ ಮಾಡುತ್ತೇನೆ. ಕೇವಲ ಹಾಡಿನಲ್ಲಿ ಮನುಷ್ಯನ ಹೆಸರನ್ನು ಹಾಕಿರುವುದರಿಂದ ಗೀತೆಯನ್ನು ಖಂಡನೆ ಮಾಡಿಬಿಟ್ಟಿದ್ದಾರೆ. ಶ್ರೀಕೃಷ್ಣ ಭಗವಾನ್ ವಾಚ ಇದಂತೂ ಮನುಷ್ಯನ ಮತ ಆಯಿತಲ್ಲವೇ? ಶ್ರೀಕೃಷ್ಣ ಇಲ್ಲಿ ಹೇಗೆ ಬರುವನು? ಆತನಂತೂ ಸತ್ಯುಗದ ರಾಜಕುಮಾರನಾಗಿದ್ದ. ಈ ಪತಿತ ಜಗತ್ತಿನಲ್ಲಿ ಬರಲು ಆತನಿಗೆ ಏನಾಗಿದೆ?
ತಂದೆಯನ್ನಂತೂ ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಆದರೆ ನಿಮ್ಮಲ್ಲಿಯೂ ಸಹ ವಿರಳರು ಯಾರೋ ಯಥಾರ್ಥ ರೀತಿಯಿಂದ ತಿಳಿದಿದ್ದಾರೆ. ನೀವು ಮಕ್ಕಳ ಬಾಯಿಂದ ಸದಾ ರತ್ನ ಹೊರಬರಬೇಕು, ಕಲ್ಲಲ್ಲ. ನಾವು ಈ ರೀತಿ ಆಗಿದ್ದೇವೆಯೇ ಎಂದು ತನ್ನೊಡನೆ ಕೇಳಿಕೊಳ್ಳಬೇಕು. ನಾವು ಕಚಡದಿಂದ ಬೇಗನೆ ಹೊರಬರಬೇಕೆಂದು ಬಲೆ ಬಯಸುತ್ತಾರೆ ಸಹ. ಆದರೆ ಬೇಗ ಆಗುವುದಕ್ಕೆ ಸಾಧ್ಯವಿಲ್ಲ. ಸಮಯ ಹಿಡಿಸುತ್ತದೆ. ನೀವು ಬಹಳ ಶ್ರಮ ಪಡಬೇಕಾಗುತ್ತದೆ. ತಿಳಿಸುವವರಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಯುಕ್ತಿಯುಕ್ತವಾಗಿ ತಿಳಿಸುವುದು ಅಂತ್ಯದಲ್ಲಾಗುತ್ತದೆ. ಆಗ ನಿಮ್ಮ ಬಾಣ ನಡೆಯುತ್ತದೆ. ನಮ್ಮ ವಿದ್ಯೆ ಈಗ ನಡೆಯುತ್ತಿದೆ ಎಂದು ನೀವು ತಿಳಿದಿದ್ದೀರಿ. ಓದಿಸುವವರಂತೂ ಒಬ್ಬರೇ ಆಗಿದ್ದಾರೆ. ಎಲ್ಲರೂ ಅವರಿಂದ ಓದುವವರಾಗಿದ್ದಾರೆ. ಮುಂದೆ ಸಾಗುತ್ತಾ ನೀವು ಯುದ್ಧವನ್ನು ಆ ರೀತಿ ನೋಡುತ್ತೀರಿ, ಮಾತೊಂದನ್ನು ಕೇಳಲೇಬೇಡಿ. ಯುದ್ಧದಲ್ಲಂತೂ ಅನೇಕ ಮಂದಿ ಸಾಯುತ್ತಾರೆ. ಅನಂತರ ಇಷ್ಟೆಲ್ಲ ಆತ್ಮಗಳು ಎಲ್ಲಿ ಹೋಗುತ್ತಾರೆ? ಹೋಗಿ ಒಟ್ಟಿಗೆ ಜನ್ಮ ತೆಗೆದುಕೊಳ್ಳುತ್ತಾರೆಯೇ? ವೃಕ್ಷ ದೊಡ್ಡದಾಗುತ್ತದೆ, ಬಹಳ ರೆಂಬೆ ಕೊಂಬೆಗಳು ಎಲೆಗಳಾಗುತ್ತವೆ. ಪ್ರತಿದಿನ ಎಷ್ಟು ಮಂದಿ ಜನ್ಮ ತೆಗೆದುಕೊಳ್ಳುತ್ತಾರೆ, ಎಷ್ಟು ಮಂದಿ ಸಾಯುತ್ತಾರೆ. ಮರಳಿಯಂತೂ ಯಾರೂ ಹೋಗಲು ಸಾಧ್ಯವಿಲ್ಲ. ಮನುಷ್ಯರ ವೃದ್ಧಿ ಆಗುತ್ತಾ ಹೋಗುತ್ತದೆ. ಈ ಪೇಚುಗೀಡು ಮಾಡುವ ವಿಚಾರದಲ್ಲಿ ಹೋಗುವುದಕ್ಕೂ ಮೊದಲು ತಂದೆಯನ್ನಂತೂ ನೆನಪು ಮಾಡಿ. ಅದರಿಂದ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ಕಚಡ ಹೊರಟು ಹೋಗುತ್ತದೆ. ಅನಂತರ ಎರಡನೇ ವಿಚಾರ. ನೀವು ಇದರ ಯಾವುದೇ ವಿಚಾರ ಮಾಡಬೇಡಿ. ಮೊದಲು ತನ್ನ ಪುರುಷಾರ್ಥ ಮಾಡಿ, ಯಾವುದರಿಂದ ಆ ರೀತಿ ಆಗಲು ಸಾಧ್ಯವಾಗಬೇಕು. ಮುಖ್ಯವಾಗಿ ನೆನಪಿನ ಯಾತ್ರೆ ಇದೆ ಹಾಗೂ ಎಲ್ಲರಿಗೂ ಸಂದೇಶ ಕೊಡಬೇಕು. ಸಂದೇಶವಾಹಕನಂತೂ ಒಬ್ಬರೇ ಆಗಿದ್ದಾರೆ. ಧರ್ಮಸ್ಥಾಪಕನಿಗೂ ಸಹ ಪೈಗಂಬರ್ ಅಥವಾ ಪ್ರಿಸೆಪ್ಟರ್ ಎನ್ನಲು ಸಾಧ್ಯವಿಲ್ಲ. ಸದ್ಗತಿದಾತ ಒಬ್ಬರೇ ಸದ್ಗುರು ಆಗಿದ್ದಾರೆ. ಉಳಿದಂತೆ ಭಕ್ತಿ ಮಾರ್ಗದಲ್ಲಿ ಮನುಷ್ಯ ಏನಾದರೊಂದು ಸುಧಾರಣೆ ಮಾಡಿಕೊಳ್ಳುತ್ತಾನೆ, ಏನಾದರೊಂದು ದಾನವನ್ನು ಮಾಡುತ್ತಾನೆ. ತೀರ್ಥಯಾತ್ರೆಗೆ ಹೋಗಿದಾಗ ಏನಾದರೊಂದು ದಾನ ಕೊಟ್ಟು ಬರುತ್ತಾರೆ. ಅಂದಹಾಗೆ ಇದನ್ನಂತೂ ನೀವು ತಿಳಿದಿದ್ದೀರಿ. ಈ ಅಂತಿಮ ಜನ್ಮದಲ್ಲಿ ತಂದೆ ನಮ್ಮನ್ನು ವಜ್ರ ಸಮಾನ ಮಾಡುತ್ತಾರೆ. ಇದನ್ನೇ ಅಮೂಲ್ಯ ಜೀವನ ಎನ್ನಲಾಗುತ್ತದೆ. ಆದರೆ ಅಷ್ಟೊಂದು ಪುರುಷಾರ್ಥ ಮಾಡಬೇಕು. ನೀವು ಹೇಳುತ್ತೀರಿ, ನಮ್ಮದು ಯಾವುದೇ ದೋಷ ಇಲ್ಲ. ಅರೆ, ನಾನು ಹೂವನ್ನಾಗಿ ಮಾಡಲು ಬಂದಿದ್ದೇನೆ ಅಂದ ಮೇಲೆ ನೀವೇಕೆ ಆಗುವುದಿಲ್ಲ?
ನನ್ನದಂತೂ ಪಾವನ ಮಾಡುವುದರದ್ದೇ ಕರ್ತವ್ಯ ಆಗಿದೆ. ಅಂದ ಮೇಲೆ ನೀವೇಕೆ ಪುರುಷಾರ್ಥ ಮಾಡುವುದಿಲ್ಲ? ಪುರುಷಾರ್ಥ ಮಾಡಿಸುವಂತಹ ತಂದೆ ಅಂತೂ ಸಿಕ್ಕಿದ್ದಾರೆ. ಈ ಲಕ್ಷ್ಮೀನಾರಾಯಣರನ್ನು ಆ ರೀತಿ ಮಾಡಿದವರು ಯಾರು? ಜಗತ್ತಿಗೇನು ಗೊತ್ತಿದೆ? ತಂದೆ ಸಂಗಮದಲ್ಲಿಯೇ ಬರುತ್ತಾರೆ. ಈಗ ನಿಮ್ಮ ವಿಚಾರಗಳನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ಮುಂದೆ ಸಾಗುತ್ತಾ ಯಾವಾಗ ನಿಮ್ಮ ಬಳಿ ಅನೇಕ ಮಂದಿ ಬರುತ್ತಾರೆಯೋ ಆಗ ಅವರ ಗ್ರಾಹಕರು ಮುರಿದು ಬೀಳುತ್ತಾರೆ. ತಂದೆ ಹೇಳುತ್ತಾರೆ, ಈ ವೇದ ಶಾಸ್ತ್ರಗಳ ಸಾರವನ್ನು ನಾನು ತಿಳಿಸುತ್ತೇನೆ. ಸಾಕಷ್ಟು ಮಂದಿ ಗುರು ಇದ್ದಾರೆ, ಎಲ್ಲ ಭಕ್ತಿ ಮಾರ್ಗದವರಾಗಿದ್ದಾರೆ. ಸತ್ಯುಗದಲ್ಲಿ ಎಲ್ಲರೂ ಪಾವನರಾಗಿದ್ದರು, ಅನಂತರ ಪತಿತರಾದರು. ಈಗ ತಂದೆ ಪುನಃ ಬಂದು ನಿಮಗೆ ಅಪರಿಮಿತದ ಸನ್ಯಾಸ ಮಾಡಿಸುತ್ತಾರೆ. ಏಕೆಂದರೆ ಈ ಹಳೆಯ ಜಗತ್ತು ಸಮಾಪ್ತಿಯಾಗುವುದಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಸ್ಮಶಾನದಿಂದ ಬುದ್ಧಿಯನ್ನು ತೆಗೆದು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಈಗ ಅಂತಿಮದ ಸಮಯ ಆಗಿದೆ. ಎಲ್ಲರ ಲೆಕ್ಕಾಚಾರ ಚುಕ್ತಾ ಆಗುವುದಿದೆ. ಇಡೀ ಜಗತ್ತಿನ ಏನು ಆತ್ಮಗಳಿದ್ದಾರೆ ಅವರಲ್ಲಿ ಪೂರ್ಣ ಪಾತ್ರ ತುಂಬಿದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತದೆ. ಅಂದಹಾಗೆ ಆತ್ಮನೂ ಅವಿನಾಶಿ, ಪಾತ್ರನೂ ಅವಿನಾಶಿ. ಇದರಲ್ಲಿ ಯಾವುದೇ ಅಂತರ ಬರಲು ಸಾಧ್ಯವಿಲ್ಲ. ಯಥಾವತ್ತಾಗಿ ಪುನರಾವೃತ್ತಿ ಆಗುತ್ತಲೇ ಇರುತ್ತದೆ. ಇದು ಬಹಳ ದೊಡ್ಡ ಅಪರಿಮಿತದ ಡ್ರಾಮಾ ಆಗಿದೆ. ಕ್ರಮಾನುಸಾರವಾಗಂತೂ ಇದ್ದೇ ಇರುತ್ತಾರೆ. ಕೆಲವರು ಆತ್ಮೀಯ ಸರ್ವಿಸ್ ಮಾಡುವವರು, ಕೆಲವರು ಸ್ಥೂಲ ಸರ್ವಿಸ್ ಮಾಡುವವರು. ಬಾಬಾ, ನಾವು ನಿಮಗೆ ಡ್ರೈವರ್ ಆಗಲೇ ಎಂದು ಕೆಲವರು ಕೇಳುತ್ತಾರೆ. ಆಗ ಅಲ್ಲಿಯೂ ಸಹ ವಿಮಾನದ ಮಾಲೀಕರಾಗುತ್ತಾರೆ. ಈಗಂತೂ ನಮಗಾಗಿ ಸ್ವರ್ಗ ಇದೆ, ದೊಡ್ಡ ದೊಡ್ಡ ಮಹಲ್ ಇದೆ, ವಿಮಾನ ಇದೆ ಎಂದು ಇಂದಿನ ದೊಡ್ಡ ಜನರು ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ಇದೆಲ್ಲವೂ ಕೃತಕ ಆಗಿದೆ. ಇದಕ್ಕೆ ಮಾಯೆಯ ಆಡಂಬರ ಎನ್ನಲಾಗುತ್ತದೆ. ಏನೆಲ್ಲವನ್ನು ಕಲಿಯುತ್ತಿರುತ್ತಾರೆ? ಹಡಗು ಇತ್ಯಾದಿಯನ್ನು ಮಾಡುತ್ತಾರೆ. ಈಗ ಈ ಹಡಗು ಇತ್ಯಾದಿ ಅಲ್ಲಿ ಕೆಲಸಕ್ಕೆ ಏನಾದರೂ ಬರುತ್ತದೆಯೇ? ಬಾಂಬ್ಸನ್ನು ಮಾಡುತ್ತಾರೆ. ಇದೇನಾದರೂ ಅಲ್ಲಿ ಕೆಲಸಕ್ಕೆ ಬರುತ್ತದೆಯೇ? ಸುಖ ಕೊಡುವಂತಹ ವಸ್ತುವಂತೂ ಕೆಲಸಕ್ಕೆ ಬರುತ್ತದೆ. ವಿನಾಶ ಆಗುವುದರಲ್ಲಿ ವಿಜ್ಞಾನ ಸಹಯೋಗ ಕೊಡುತ್ತದೆ. ಅನಂತರ ಅದೇ ವಿಜ್ಞಾನ ನಿಮಗೆ ಹೊಸ ಜಗತ್ತು ಮಾಡುವುದರಲ್ಲಿ ಸಹಯೋಗ ಕೊಡುತ್ತದೆ. ಈ ಡ್ರಾಮಾ ಬಹಳ ಅದ್ಭುತವಾಗಿ ಮಾಡಲ್ಪಟ್ಟಿದೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ.
ಒಂದು, ಈ ಅಂತಿಮ ಸಮಯದಲ್ಲಿ ಹಳೆಯ ಜಗತ್ತಿನಿಂದ ಅಪರಿಮಿತದ ಸನ್ಯಾಸ ಮಾಡಬೇಕು. ಈ ಸ್ಮಶಾನದಿಂದ ಬುದ್ಧಿಯನ್ನು ತೆಗೆದುಹಾಕಬೇಕು. ನೆನಪಿನಲ್ಲಿದ್ದು ಎಲ್ಲ ಹಳೆಯ ಲೆಕ್ಕಾಚಾರವನ್ನು ಚುಕ್ತ ಮಾಡಬೇಕು. ಎರಡು, ಬಾಯಿಂದ ಸದಾ ಜ್ಞಾನರತ್ನವನ್ನು ತೆಗೆಯಬೇಕು, ಕಲ್ಲನ್ನಲ್ಲ. ಪೂರ್ಣ ಪೂರ್ಣ ಹಂಸ ಆಗಬೇಕು. ಮುಳ್ಳುಗಳನ್ನು ಹೂವನ್ನಾಗಿಸುವ ಸೇವೆ ಮಾಡಬೇಕು. ವರದಾನ: ಸೇವೆಯ ಜೊತೆ ಜೊತೆ ಅಪರಿಮಿತದ ವೈರಾಗ್ಯ ವೃತ್ತಿಯ ಸಾಧನವನ್ನು ಪ್ರಕಟ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿಯಾಗಿರಿ. ಸೇವೆಯ ಜೊತೆ ಜೊತೆ ಅಪರಿಮಿತದ ವೈರಾಗ್ಯ ವೃತ್ತಿಯ ಸಾಧನವನ್ನು ಪ್ರಕಟ ಮಾಡಿಕೊಳ್ಳುವಂತಹ ಸಫಲತಾ ಮೂರ್ತಿಯಾಗಿರಿ. ಸೇವೆಯಿಂದ ಖುಷಿ ಹಾಗೂ ಶಕ್ತಿ ಸಿಗುತ್ತದೆ. ಆದರೆ ಸೇವೆಯಲ್ಲಿಯೇ ವೈರಾಗ್ಯ ವೃತ್ತಿಯು ಸಮಾಪ್ತಿಯಾಗುತ್ತದೆ. ಆದ್ದರಿಂದ ತನ್ನ ಒಳಗೆ ವೈರಾಗ್ಯ ವೃತ್ತಿಯನ್ನು ಜಾಗೃತಪಡಿಸಿಕೊಳ್ಳಿ. ಹೇಗೆ ಸೇವೆಯ ಯೋಜನೆಯನ್ನು ಪ್ರಾಕ್ಟಿಕಲ್ನಲ್ಲಿ ಪ್ರಕಟ ಮಾಡಿಕೊಂಡಾಗ ಸಫಲತೆ ಸಿಗುತ್ತದೆ, ಅದೇ ರೀತಿ ಈಗ ಅಪರಿಮಿತದ ವೈರಾಗ್ಯ ವೃತ್ತಿಯನ್ನು ಪ್ರಕಟ ಮಾಡಿಕೊಳ್ಳಿ. ಎಷ್ಟೇ ಸಾಧನ ಪ್ರಾಪ್ತವಾಗಲಿ, ಆದರೆ ಅಪರಿಮಿತದ ವೈರಾಗ್ಯ ವೃತ್ತಿ ಸಾಧನೆ ಮರೆಯಾಗದಿರಲಿ. ಸಾಧನೆ ಮತ್ತು ಸಾಧನದ ಸಮತೋಲನ ಇದ್ದಾಗ ಸಫಲತಾ ಮೂರ್ತಿಯಾಗುತ್ತೀರಿ. ಸ್ಲೋಗನ್: ಅಸಂಭವವನ್ನು ಸಂಭವ ಮಾಡುವುದೇ ಪರಮಾತ್ಮ ಪ್ರೀತಿಯ ಚಿಹ್ನೆ ಆಗಿದೆ. ಅಸಂಭವವನ್ನು ಸಂಭವ ಮಾಡುವುದೇ ಪರಮಾತ್ಮ ಪ್ರೀತಿಯ ಚಿಹ್ನೆ ಆಗಿದೆ.
ಓಂ ಶಾಂತಿ.